ರಾಮ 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 ರಾಮ. ಓ ಬೆಂದಿದೆ ಮಾರ್ರೆ. ಆ ಒಳ್ಳೆ ಹಲಸಿನ ಹಣ್ಣು, ಚಂದ ಹಣ್ಣಾಗಿದೆ. ನನ್ನ ಅಣ್ಣ ಒಬ್ರು ಇದ್ದಾರೆ ಸೇಡಿಯಪ್ಪಲ್ಲಿ, ಅವರು ನಿನ್ನೆ ಬರುವಾಗ ತಂದಿದ್ರಾಯ್ತು. ಒಳ್ಳೆ ಟೇಸ್ಟ್ ಆಗಿರುವ ಹಣ್ಣು ಇದು. ಗೆಣಸಲೆಯ ಕೊಟ್ಟಿಗೆಯ ದೋಸೆ ಎಂತ ಬೇಕಾದ್ರೆ ಮಾಡ್ಬೋದು, ಬೇಕಿದ್ರೆ ಹಾಗೆ ಕೂಡ ತಿನ್ಬೋದು, ಅಷ್ಟು ಕೂಡ ಟೇಸ್ಟ್ ಇದೆ ಅಂತ. ಹಾಗೆ ನಾವು ಕಟ್ ಮಾಡಿ ನೋಡುವ ಹೇಗುಂಟು ನೋಡುವ, ಕಲರ್ ಎಲ್ಲ ಹೇಗುಂಟು ಅಂತ ನೋಡುವ. ನಾನು ಕಟ್ ಮಾಡ್ತೇನೆ. ಹಾ, ಒಳ್ಳೆ ಕಲರ್, ಸೂಪರ್ ಆಗಿದೆ ನೋಡಿ, ಚಂದ ಹಣ್ಣಾಗಿದೆ, ಸೂಪರ್ ಕಲರ್. ಒಂದು ಕಟ್ ಮಾಡುವಾಗಲೇ ಒಂದು ಬಾಯಿಗೆ ಹಾಕಿ ಟೇಸ್ಟ್ ನೋಡುವ ಅಂತ. ಹ್ಮ್, ಒಳ್ಳೆ ಸ್ವೀಟ್ ಇದೆ, ಸಖತ್ ಟೇಸ್ಟ್. ಇಂಥ ಹಣ್ಣದೆಲ್ಲ ಕೊಟ್ಟಿಗೆ ಅಂದ್ರೆ ಕಡುಬೆಲ್ಲ ಮಾಡಿದ್ರೆ ಒಳ್ಳೆ ಟೇಸ್ಟ್ ಆಗ್ತದೆ, ತಿನ್ಲಿಕ್ಕೆ ಒಳ್ಳೆ ರುಚಿ. ಅದಕ್ಕೊಂದು ಶುಂಠಿ ಚಟ್ನಿ ಇದ್ರೆ ಸಾಕು, ಬೇರೆ ಎಂತ ಬೇಡ. ಬಾಳೆಲೆ ಇಲ್ಲ ಅಂದ್ರೆ ನಮ್ಗೆ ಬೇರೆ ಸಪ್ಪಲ್ಲಿ ಕೂಡ ಕಟ್ಟಿಡ್ಬೋದು. ಅಂದ್ರೆ ಕಡುಬು ಮಾಡುವಾಗ ಉಂಟಲ್ಲ, ನಾವು ಒಂದ ಬಾಳೆಲೆ ಬಾಳೆಲೆಯಲ್ಲಿ ಮಡಚಿಡುವಂಥದ್ದು. ಅಲ್ಲ ಅಂತಾದ್ರೆ ಈ ಸಾಗ್ವಾನಿ ಮರ, ಸಾಗ್ವಾನಿ ಮರದ ಎಲೆ ಬರ್ತದೆ, ದೊಡ್ಡ ದೊಡ್ಡ ಎಲೆಗಳು. ಆ ಎಲೆಯಲ್ಲಿ ನಾವು ಈ ಅಕ್ಕಿ ಹಿಟ್ಟೆಲ್ಲ ಮಾಡಿರ್ತೇವಲ್ಲ, ಅದಕ್ಕೆ ಈ ಹಲಸಿನ ಹಣ್ಣನ್ನು ಸಣ್ಣಕ್ಕೆ ಕೊಚ್ಚಿ ಮಿಕ್ಸ್ ಮಾಡಿ ಸಾಗ್ವಾನಿ ಎಲೆಯಲ್ಲಿ ಮಡಚಿ ಬೇಯಿಸುವಂಥದ್ದು. ಅಂದ್ರೆ ಇಡ್ಲಿ ಪಾತ್ರದಲ್ಲಿಟ್ಟು ಬೇಯಿಸುವಂಥದ್ದು. ನೋಡಿ ಒಳ್ಳೇದಿದೆ, ಸೂಪರ್ ಆಗಿದೆ ನೋಡಿ. ಹಣ್ಣು ಅಂದ್ರೆ ಹಣ್ಣೆ. ಹಲಸಿನ ಹಣ್ಣೆಲ್ಲ ಎಷ್ಟು ಕೂಡ ಸಿಗ್ತದೆ, ಆದ್ರೆ ತುಂಬಾ ಟೇಸ್ಟ್ ಇರುವ ಹಣ್ಣು ಸಿಕ್ಕುದಿಲ್ಲ, ಭಾರಿ ಅಪರೂಪ. ಎಲ್ಲ ಮರದ್ದು ಒಳ್ಳೆ ಟೇಸ್ಟ್ ಇರುವುದಿಲ್ಲ ತಿನ್ಲಿಕ್ಕೆ, ಕೆಲವೆಲ್ಲ ಕಹಿ ಇರ್ತದೆ, ಮತ್ತೆ ಕೆಲವು ಟೇಸ್ಟೇ ಇರುವುದಿಲ್ಲ, ಅಂದ್ರೆ ಸಿಹಿಯೇ ಇರುವುದಿಲ್ಲ. ಆದ್ರೆ ಇದು ತೊಂದ್ರೆ ಇಲ್ಲ, ಒಳ್ಳೇದುಂಟು. ಕಲರ್ ನೋಡುವಾಗ್ಲೇ ಗೊತ್ತಾಗ್ತದೆ ನಮಗೆ. ನೋಡ, ಇದನ್ನೆಲ್ಲ ಕಟ್ ಮಾಡಿ ಇದರ ಈ ಸೊಳೆಗಳನ್ನೆಲ್ಲ ತೆಗೆದು ಒಂದು ಪಾತ್ರೆಗೆ ಹಾಕುವ. ನಮಗೊಂದು ಅರ್ಧ ಇದ್ರೆ ಸಾಕು, ಫುಲ್ ಬೇಡ. ಕಲ್ತಪ್ಪ ಬೇಕಿದ್ರೆ ಕಲ್ತಪ್ಪ ಮಾಡ್ಬೋದು, ಆದ್ರೆ ಇವತ್ತು ಕಲ್ತಪ್ಪ ಮಾಡುದಂತ ಇದ್ದೇನೆ. ಕಲ್ತಪ್ಪ ಅಂದ್ರೆ ಕೆಳಗಿಂದ ಬೆಂಕಿ ಹಾಕುದು. ಅಂದ್ರೆ ನಾವು ಹಿಟ್ಟನ್ನು ರೆಡಿ ಮಾಡಿ ಅದಕ್ಕೆ ಹಲಸಿನ ಹಣ್ಣಿನ ಸೊಳೆಯನ್ನು ಸಣ್ಣಕ್ಕೆ ಕೊಚ್ಚಿ ಹಾಕಿ ಒಲೆಯಲ್ಲಿಟ್ಟು ಕೆಳಗಿನ ಸೈಡಿಂದಲೂ ಬೆಂಕಿ ಹಾಕುದು, ಮೇಲಿಂದಲೂ ಬೆಂಕಿ ಹಾಕಿ ಕಲ್ತಪ್ಪ, ಅಡಿಪೊಳಿ ಆಗಿರೋ ಕಲ್ತಪ್ಪ. ಅಂದ್ರೆ ಕಲ್ತಪ್ಪ ಮಾಡೋದು, ಕಲ್ತಪ್ಪ ಒಳ್ಳೇದು.
ಈ ಸೊಳೆಯನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಹಾಕಬೇಕು. ಮೂರು ಗ್ಲಾಸ್ ಅಕ್ಕಿಗೆ ಅಂದ್ರೆ ಮೂರು ಅಳತೆಯಷ್ಟು ಮೂರು ಕಪ್ಪು ಬೆಳ್ತಿಗೆ ಅಕ್ಕಿಯನ್ನು ನೆನೆ ಹಾಕಿದ್ದೇನೆ. ಅದಕ್ಕೆ ಬೇಕಾಗುವಷ್ಟು ಹಲಸಿನ ಹಣ್ಣಿನ ಸೊಳ್ಳೆ ಇದ್ರೆ ಸಾಕು. ಮೂರು ಕಪ್ಪಿನಷ್ಟು ಸೊಳ್ಳೆ ಇದ್ರೆ ಸಾಕು. ಕೊಚ್ಚಿ ಆಗುವಾಗ ಸಿಕ್ಬೇಕು ಮೂರು ಕಪ್ ಅಂದಾಜು, ಅಷ್ಟು ಸಿಕ್ಕಿದ್ರೆ ಸಾಕು. ಮೂರು ಗ್ಲಾಸ್ ಅಕ್ಕಿಗೆ ಇಷ್ಟಿದ್ರೆ ಸಾಕು. ನಾನು ಅಕ್ಕಿಯ ಜೊತೆ ಇದನ್ನು ಹಾಕಿ ಗ್ರೈಂಡ್ ಮಾಡ್ತೇನೆ, ಕೊಚ್ಚಿ ಹಾಕುದಲ್ಲ, ಗ್ರೈಂಡ್ ಮಾಡಿ ಹಾಕುದು. ಬೇಕಾದ ಪ್ರಮಾಣದಲ್ಲಿ ಹಾಕೊಂಡು ಗ್ರೈಂಡ್ ಮಾಡುದು. ತಪ್ಪ ಬೇಯಿಸ್ಲಿಕ್ಕೆ ಉಂಟಲ್ಲ, ಸಣ್ಣ ಸಣ್ಣ ಕಟ್ಟಿಗೆ ಪೀಸುಗಳು ಬೇಕು. ಈ ಮೇಲ್ಗಡೆಯಿಂದಲೂ ಬೆಂಕಿ ಹಾಕಬೇಕು, ಕೆಳಗಡೆ ಒಲೆಯಲ್ಲಿ ಕೂಡ ಬೆಂಕಿ ಬೇಕು. ಅದಕ್ಕೋಸ್ಕರ ಒಂದು ಎರಡು ಕಟ್ಟಿಗೆ ಪೀಸ್ ಮಾಡಿಕೊಳ್ಳುವ ಅಂತ. ನೆನೆ ಹಾಕಿದ ಅಕ್ಕಿಯನ್ನು ಒಮ್ಮೆ ತೊಳ್ಕೊಳ್ಳುವ. ಅಂದ್ರೆ ಇದು ನೆನೆ ಹಾಕುವಾಗಲೇ ತೊಳೆದು ಹಾಕಿದ್ದು. ತೊಳೆದ ಅಕ್ಕಿಯನ್ನು ಮಿಕ್ಸಿ ಜಾರಲ್ಲಿ ಹಾಕುವ. ಒಂದು ಎರಡು ಸಲ ರುಬ್ಲಿಕ್ಕೆ ಇದೆ. ಅದಕ್ಕೆ ಸ್ವಲ್ಪ ಹಲಸಿನ ಹಣ್ಣು, ಇಷ್ಟು ಸಾಕು.
ರುಚಿಗೆ ಬೇಕಷ್ಟು ಉಪ್ಪು, ಒಂದು ಕಪ್ ಆಗುವಷ್ಟು ಕಾಯಿ ತುರಿ. ನೀರೆಂತ ಹಾಕೋದು ಬೇಡ ಗ್ರೈಂಡ್ ಮಾಡುವಾಗ, ಅದಂದರೆ ಹಲಸಿನ ಹಣ್ಣಿನ ಸೊಳ್ಳೆ ಇದೆ ಅಲ್ಲ, ಅದರಲ್ಲೇ ಬೇಕಾದಷ್ಟು ನೀರು ಇರ್ತದೆ. ಇದಕ್ಕೆ ಒಂದು ಸಣ್ಣ ಪೀಸ್ ಬೆಲ್ಲ ಹಾಕುವ. ಬೆಲ್ಲ ಹಾಕಲಿಲ್ಲ ಅಂದರೆ ಟೇಸ್ಟ್ ಬರೋದಿಲ್ಲ. ಬರೇ ಹಲಸಿನ ಹಣ್ಣಿನ ಸ್ವೀಟ್ ಮಾತ್ರ ಆದರೆ ತುಂಬ ಟೇಸ್ಟ್ ಆಗೋದಿಲ್ಲ. ಸಾಕಷ್ಟು, ಜಾಸ್ತಿ ಬೆಲ್ಲ ಹಾಕಲಿಲ್ಲ. ರುಬ್ಬಿದ ಹಿಟ್ಟನ್ನು ಈ ಪಾತ್ರೆಯಲ್ಲಿ ಹಾಕುವ. ಅಷ್ಟು ದಪ್ಪಕ್ಕಿರಲಿ. ನಾವಿನ್ನೊಂದು ಸ್ವಲ್ಪ ಹಲಸಿನ ಹಣ್ಣು ಸೊಳ್ಳೆ ಹಾಕಿ ಗ್ರೈಂಡ್ ಮಾಡುವಾಗ ಇನ್ನೂ ಕೂಡ ತೆಳು ಆಗ್ತದೆ ಅದು ಹಿಟ್ಟು. ಒಂದು ವೇಳೆ ಬೇಕಿದ್ರೆ ಆಮೇಲೆ ನೀರು ಸೇರಿಸುವ. ಸ್ವಲ್ಪ ಸ್ವಲ್ಪ ಹಲಸಿನ ಹಣ್ಣಿನ ಸೊಳೆ ಹಾಕುವ, ಅಷ್ಟು ಸಾಕು. ಅದಕ್ಕೆ ಅಕ್ಕಿ, ಇದನ್ನು ಗ್ರೈಂಡ್ ಮಾಡಿ ತೆಗೆಯುವ. ಹಿಟ್ಟಿನ ಜೊತೆ ಹಾಕುವ. ಸ್ವಲ್ಪ ಬೇಕಿದ್ರೆ ನೀರು ಸೇರಿಸಬಹುದು. ಈ ಮಿಕ್ಸಿ ಜಾರಲ್ಲೆಲ್ಲ ಹಿಡ್ಕೊಂಡಿದೆ ಅಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಹಾಕುವ. ಸ್ವಲ್ಪ ನೀರು ಹಾಕಿ. ಬೆಲ್ಲ ಒಂದೊಂದು ಪೀಸ್ ಇದೆ ನೋಡಿ. ಸ್ವಲ್ಪ ಹಲಸಿನ ಹಣ್ಣು ಇತ್ತಲ್ಲ, ಅದನ್ನು ಹೀಗೆ ಗ್ರೈಂಡ್ ಮಾಡಿ ಹಾಕಿದೆ ನಾನು. ನೀರು ಹಾಕೋದು ಬೇಡ ಅಂತ ಜಾಸ್ತಿ. ಇದನ್ನು ಚಂದಕ್ಕೊಮ್ಮೆ ಮಿಕ್ಸ್ ಮಾಡುವ. ಹಿಟ್ಟಿನ ಹದ ನೋಡಿ, ಈ ಹದಕ್ಕೆ ಇದೆ. ಇನ್ನು ಇದಕ್ಕಿಂತ ಜಾಸ್ತಿ ನೀರು ಹಾಕಿದರೆ ಕಲ್ತಪ್ಪ ಒಳ್ಳೆ ಪಿಚಿ ಪಿಚಿ ಆದೀತು, ಗಟ್ಟಿ ಆಗಲಿಕ್ಕಿಲ್ಲ. ಹಾಗಂತ ಹೇಳಿ ಕೊಚ್ಚಲು ಕಡಿಮೆ ಆದರೆ ಅದು ಕೂಡ ಒಳ್ಳೆಯದಾಗಲಿಕ್ಕಿಲ್ಲ, ಗಟ್ಟಿ ಆದೀತು. ಕರೆಕ್ಟಾಗಿದೆ. ನಾವಿನ್ನಾದರೆ ಇನ್ನು ಒಲೆ ಉರಿ ಮಾಡಿ ಕಲ್ತಪ್ಪ ಹಾಕುವ ಹೋಗುವ.
ಒಲೆ ಉರಿ ಮಾಡಿದ್ದೇನೆ. ಈ ಮಣ್ಣಿನ ಪಾತ್ರೆ ಇಡುವ, ಸ್ವಲ್ಪ ಬಿಸಿಯಾಗಲಿ ಅದು. ನೋಡಿ, ಪಾತ್ರೆ ಚಂದ ಬಿಸಿಯಾಗಿದೆ. ಸ್ವಲ್ಪ ತುಪ್ಪ ಹಾಕುವ ನಾವು. ತುಪ್ಪ ಹಾಕಿ ಅದನ್ನು ಒಮ್ಮೆ ಹೀಗೆ ಮಾಡಬೇಕು, ಎಲ್ಲ ಸ್ಪ್ರೆಡ್ ಆಗ್ಬೇಕು ಆ ತುಪ್ಪ ಇದಕ್ಕೆ. ಒಳ್ಳೆ ಪರಿಮಳ ಕೂಡ ಆಗ್ತದೆ ತುಪ್ಪ ಹಾಕಿದ್ರೆ. ರುಬ್ಬಿದ ಹಿಟ್ಟನ್ನು ಆ ಪಾತ್ರೆಗೆ ಹಾಕುವ. ಇದರ ಮೇಲಿಂದ ಇಡೀ ಮಣ್ಣಿನ ಪಾತ್ರೆ ಇದೆ ಅಲ್ಲ, ಅದರ ಮುಚ್ಚಳ ಮಣ್ಣಿಂದು, ಇದನ್ನು ಹೀಗೆ ಇಡುವ. ಅದಕ್ಕಿಂತ ಮೊದಲು ಎರಡು ಬಾಳೆ ಪೀಸ್ ಇಡಬೇಕು ಅದಕ್ಕೆ. ಎರಡು ಬಾಳೆಯ ಪೀಸನ್ನು ಹೀಗೆ ಇಟ್ಟು ಮೇಲಿಂದ ಹೀಗೆ ಮುಚ್ಚುವ. ಪಾತ್ರೆ ಅಡಿಭಾಗಕ್ಕೆ ಬೆಂಕಿ ಇದೆಯಲ್ಲ, ಸ್ವಲ್ಪ ಕಡಿಮೆ ಮಾಡಬೇಕು. ಸೌದೆ ಜಾಸ್ತಿ ತಳಭಾಗಕ್ಕೆ ಬೇಡ. ಈಗ ಮೇಲಿಂದ ಸ್ವಲ್ಪ ಇಟ್ಟರೆ ಆಯ್ತು. ಮೇಲಿಂದ ಸ್ವಲ್ಪ ಇಟ್ಟು ಅದನ್ನು ಉರಿ ಮಾಡಿದ್ರೆ ಆಯ್ತು. ಚಂದ ಉರಿ ಆಯ್ತು. ಮೇಲಿಂದಲೂ ಉರಿ ಹಾಕಿದ್ದೇನೆ, ತಳಭಾಗದಿಂದ ಕೂಡ ಉರಿ ಇದೆ. ಸಾಧಾರಣ ಒಂದು ಎರಡು ಮೂರು ಗಂಟೆ ಹೊತ್ತು ಹಾಗೇ ಇರ್ಲಿ ಒಲೆಯಲ್ಲಿ. ಅಂದ್ರೆ ಇವಾಗ ಸಾಯಂಕಾಲ ಗಂಟೆ ಆರೂವರೆ, ಆರು ಮುಕ್ಕಾಲು, ಏಳು ಗಂಟೆ ಆಗಿದೆ. ನಾವಿನ್ನು ನಾಳೆ ಬೆಳಿಗ್ಗೆ ಅದನ್ನು ತೆಗೆದು ನೋಡುದು. ಅಂದ್ರೆ ತಳಭಾಗದಿಂದ ಜಾಸ್ತಿ ಬೆಂಕಿ ಹಾಕ್ಲಿಕ್ಕಿಲ್ಲ. ಇಲ್ಲಿ ಬೇಕಿದ್ರೆ ಬೆಂಕಿ ನೋಡ್ಕೊಳ್ಬೇಕು. ಒಂದು ಅರ್ಧ ಮುಕ್ಕಾಲು ಗಂಟೆ ಹೊತ್ತು ಸಣ್ಣಕ್ಕೆ ಉರಿಬೇಕದು. ಅದಕ್ಕೋಸ್ಕರ ನಾವು ಈ ಮೇಲ್ಗಡೆಯಿಂದ ಬೆಂಕಿ ಹಾಕ್ತೇವಲ್ಲ, ಅದನ್ನು ನೋಡ್ಕೊಳ್ಬೇಕು. ಒಂದು ವೇಳೆ ಆರಿದ್ರೆ ಸ್ವಲ್ಪ ಬೆಂಕಿ ಮಾಡ್ಬೇಕು, ಇಲ್ಲಾಂತಾದ್ರೆ ಆಮೇಲೆ ಬೇಯುವುದಿಲ್ಲ. ಆದ್ರೆ ಹೀಗೆ ಇರ್ಲಿ, ನಾವು ನಾಳೆ ನೋಡುವ ಇನ್ನು ಹೇಗೆಲ್ಲ ಆಗಿದೆ ಅಂತ ನೋಡುವ, ಬೆಳಿಗ್ಗೆ ತೆಗೆದು ನೋಡುವ.
ಕೇಳದಂಗಿತ್ತು.
ನೋಡ ನೋಡ್ತೀವಿ. ಕಿಚ್ಚಿಲಿ ಆಡ್ಲಾಗಪ್ಪ, ಕಿಚ್ಚಿಲಿ ಆಡ್ಲಾಗ.
ಅಪ್ಪ, ಅದು ಹಿಂಗಿದೆ.
ನೋಡಿ, ಸಾಧಾರಣ ಒಂದು ಆರು ಗಂಟೆ ಹೊತ್ತಾಯ್ತು ಒಲೆ ಮೇಲೆ ಬೇಯಲಿಕ್ಕಿಟ್ಟು. ಆರು ಗಂಟೆ ಹೊತ್ತು ಅಂದರೆ ನಾನು ಉರಿಯಲ್ಲೇ ಇಡಲಿಲ್ಲ ಫುಲ್ಲು, ಒಂದು ಗಂಟೆ ಹೊತ್ತು ಮೇಲೆ ಉರಿತಾ ಇತ್ತು. ಇಲ್ಲಿ ಒಲೆಯ ಅಡಿಭಾಗ ತಳಭಾಗದಲ್ಲಿ ಉಂಟಲ್ಲ, ಸಣ್ಣ ಉರಿಯಲ್ಲಿತ್ತು ಅದು ಸ್ವಲ್ಪ ಹೊತ್ತು ಮಾತ್ರ. ಆಮೇಲೆ ಬರೀ ಕೆಂಡವೇ ಇದ್ದದ್ದು ಇಲ್ಲಿ. ಇಲ್ಲಿ ಮಾತ್ರ ಉರಿ ಇತ್ತು ಒಂದು ಗಂಟೆ ಹೊತ್ತು. ಆಮೇಲೆ ಹಾಗೆಯೇ ಬಿಟ್ಟಿದ್ದೇನೆ. ನಾವಿವಾಗ ನೋಡುವ ಇದು ಹೇಗೆ ಬೆಂದಿದ ಇಲ್ವಾ ಹೇಗೆ ಅಂತ ಹೇಳಿ ನೋಡುವ, ತೆಗೆಯುವ ಇದನ್ನು. ರಾಮ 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 ರಾಮ. ಓ, ಬೆಂದಿದೆ ಮಾರ್ರೆ, ಸೂಪರ್ ಆಗಿ ಬೆಂದಿದೆ ನೋಡಿ. ಇದನ್ನು ತೆಗೆದೊಂದು ಪಾತ್ರೆಗೆ ಒಂದು ತಟ್ಟೆಗೆ ಮತ್ತೆ ಹಾಕುವ. ಒಲೆಯಿಂದ ತೆಗೆಯುವ ಪಾತ್ರೆ. ಕೈಯಲ್ಲೇ ಬರುದಿಲ್ಲ, ಕಟ್ ಮಾಡಿ ತೆಗೆಯುವ. ಇದನ್ನು ಹೀಗೆ ಕಟ್ ಮಾಡುವ, ಕಟ್ಟು ಮಾಡಿ ತೆಗೆಯುವ. ಅಂದರೆ ಮಣ್ಣಿನ ಪಾತ್ರೆ ಆದ ಕಾರಣ ಚಂದ ತಳ ಬಿಟ್ಟು ಬರ್ತದ ಇಲ್ವಾ ಗೊತ್ತಿಲ್ಲ. ಮಣ್ಣಿನ ಪಾತ್ರೆಯಲ್ಲಿ ನಾನು ಶುರು ಮಾಡಿದ್ದು, ಬೇರೆ ಬಣ್ಣಲೆಲ್ಲೆಲ್ಲಾದರೆ ಮಾಡಿದ್ದೇನೆ. ಆ ಸೂಪರ್ ಆಗಿದೆ ಮಾರ್ರೆ, ಚಂದ ಬಂದಿದೆ ಆಯ್ತಾ. ನೋಡಿ, ಚೆಂದಾಗಿದೆ ಕಲ್ತಪ್ಪ. ಕಲ್ತಪ್ಪ ಹೀಗೆ ಆಗಬೇಕು ನೋಡಿ, ಚಂದ ಬೆಂದಿದೆ ಕೂಡ. ಹೀಗೆ ಬೇಕಾದ ಹದಕ್ಕೆ ಕಟ್ಟು ಮಾಡಿಕೊಳ್ಳುವ. ದೊಡ್ಡ ತುಂಡು ಬೇಕಿದ್ರೆ ದೊಡ್ಡ ತುಂಡು.
ನೋಡಿ, ಹಲಸಿನ ಹಣ್ಣಿನ ಕಲ್ತಪ್ಪ ಸೂಪರ್ ಆಗಿ ಬಂದಿದೆ, ಚಂದ ಬೆಂದಿದೆ ಕೂಡ, ಹಾಗೆ ಟೇಸ್ಟ್ ಕೂಡ ಸೂಪರ್ ಆಗಿರ್ಬೋದು. ಖಂಡಿತವಾಗಿ ನೀವು ಕೂಡ ಹಲಸಿನ ಹಣ್ಣು ಸಿಕ್ಕಿದ್ರೆ ಒಂದು ಸಲ ಟ್ರೈ ಮಾಡಿ, ಒಳ್ಳೆ ರುಚಿ ಆಗ್ತದೆ. ನಾನು ರುಚಿ ನೋಡಲಿಲ್ಲ, ನೋಡುವ ನಾವು ಇವಾಗ ಹೇಗೆ ಆಗಿದೆ ಅಂತ ನೋಡುವ. ಸ್ವಲ್ಪ ತುಪ್ಪ ಹಾಕಿ ಒಂದನ್ನು ಟೇಸ್ಟ್ ಮಾಡುವ. ಅದಕ್ಕೆ ಸ್ವಲ್ಪ ತುಪ್ಪ, ಒಳ್ಳೆ ಗಟ್ಟಿ ತುಪ್ಪ. ಇದಕ್ಕೆ ಬೇಕಿದ್ರೆ ಶುಂಠಿ ಚಟ್ನಿ ಕೂಡ ಸೇರಿಸಿ ತಿನ್ಬೋದು, ಆದರೆ ನಾನು ಶುಂಠಿ ಚಟ್ನಿ ಮಾಡಲಿಲ್ಲ, ಅಂದರೆ ಸ್ವಲ್ಪ ಸ್ವೀಟ್ ಅಲ್ಲ, ಅದಕ್ಕೋಸ್ಕರ ನಾನು ಚಟ್ನಿ ಮಾಡಲಿಲ್ಲ. ಇದಾ ತೆಕ್ಕ, ನನಗೊಂದು ಸಣ್ಣ ಪೀಸ್ ಸಾಕು. ಹ್ಮ್
ಹ್ಮ್ ಸೂಪರ್.
ಒಳ್ಳೆದಾಗಿದೆ ಅಲ್ಲ? ಒಳ್ಳೆ ನಾವು ಇದು ಮಾಡ್ತೇವಲ್ಲ ಕಡುಬು, ಅದೇ ಟೇಸ್ಟು, ಸ್ವಲ್ಪ ವೆರೈಟಿ, ಅಂದರೆ ಡ್ರೈ ಆಗಿದೆ ಅಲ್ಲ, ಹಾಗಾಗಿ ಸ್ವಲ್ಪ ಟೇಸ್ಟ್ ಜಾಸ್ತಿ. ಹಿಡ್ಕೊ, ಇದು ಹಿಡ್ಕೊ. ಅಂದರೆ ನಾವು ಜಾಸ್ತಿ ಬೆಂಕಿ ಅಂದರೆ ಪಾತ್ರೆ ತಳಭಾಗದಿಂದ ಜಾಸ್ತಿ ಬೆಂಕಿ ಹಾಕಬಾರ್ದು. ಜಾಸ್ತಿ ಬೆಂಕಿ ಹಾಕಿದರೆ ಎಲ್ಲ ಕಪ್ಪು ಕಪ್ಪಾಗ್ತದೆ. ಒಂದು ಮುಚ್ಚಲನ್ನು ಮೇಲ್ಗಡೆಯಿಂದ ಮುಚ್ಚಿ ಮೇಲ್ಗಡೆಯಿಂದ ಜಾಸ್ತಿ ಬೆಂಕಿ ಕೊಡಬೇಕು ಒಂದು ಗಂಟೆ ಹೊತ್ತು. ಅಂದರೆ ನಾವು ಹಿಟ್ಟು ನೋಡಿಕೊಂಡು, ಹಿಟ್ಟು ಪ್ರಮಾಣ ಜಾಸ್ತಿ ಇದ್ದರೆ ಜಾಸ್ತಿ ಟೈಮು ಬೇಯಿಸಬೇಕಾಗ್ತದೆ. ಇಂಥದ್ದೆಲ್ಲ ಹೇಗೆ ಅಂದರೆ ರಾತ್ರಿ ಹೊತ್ತಲ್ಲಿ ಒಲೆ ಖಾಲಿ ಇರ್ತದೆ. ನಮ್ಮ ಈ ಹಳ್ಳಿ ಕಡೆ ಎಲ್ಲ ಹೇಗೆ ಅಂದರೆ ಅಡುಗೆ ಎಲ್ಲ ಆದ ನಂತರ ಒಲೆ ಖಾಲಿ ಇರ್ತದೆ ರಾತ್ರಿ ಹೊತ್ತಲ್ಲಿ. ಆವಾಗ ಸಣ್ಣ ಉರಿ ಮಾಡಿ ಇಂಥದ್ದು ಕಲ್ತಪ್ಪೆಲ್ಲ ಮಾಡುವಂಥದ್ದು. ಆವಾಗ ಕೆಂಡ ಕೂಡ ಇರ್ತದೆ ಫುಲ್ಲು. ಆ ಕೆಂಡವನ್ನು ತೆಗೆದು ಮೇಲೆ ನಾವು ಮುಚ್ಚುತ್ತೇವಲ್ಲ ಪಾತ್ರೆಗೆ, ಆ ಮುಚ್ಚಲಿನ ಮೇಲೆ ಹಾಕುವಂಥದ್ದು. ಚಂದ ಬೇಯ್ತದೆ. ಬೆಳಿಗ್ಗೆ ತನಕ ಟೈಮ್ ಇರ್ತದೆ ನೋಡಿ, ಅಲ್ಲಿಗೆ ಬಿಸಿಯಾಗಿ ಚಂದ ಬೇಯ್ತದೆ. ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಇಂಥ ಹಲಸಿನ ಹಣ್ಣು ಸಿಕ್ಕಿದರೆ, ಹಲಸಿನ ಹಣ್ಣು ಪೇಟೆಯಲ್ಲೆಲ್ಲ ಇರ್ಬೋದು ಅಂತ ನಾನು ಹೇಳೋದಿಲ್ಲ, ಹಳ್ಳಿ ಕಡೆ ಎಲ್ಲ ಮುಗಿಲಿಲ್ಲ, ಇನ್ನೂ ಕೂಡ ಉಂಟು. ವಿಡಿಯೋ ಇಷ್ಟ ಆದರೆ ಇದುವರೆಗೆ ಸಬ್ಸ್ಕ್ರೈಬ್ ಆಗದವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಮುಂದೆ ಇನ್ನೊಂದು ವಿಡಿಯೋಲ್ಲಿ ಕಾಣೋಣ. ನಮಸ್ಕಾರ. ಒಳ್ಳೆ ಆಯ್ತಲ್ಲ, ಸೂಪರ್ ಆಯ್ತಲ್ಲ, ಬಾಯಿಗಂಟು ಇಲ್ಲ ಅಲ್ಲ?
ಹ್ಮ್. ಹ್ಮ್. ಇಲ್ಲ.
ತಕ್ಕ ಬೇಕಾರೆ.